ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಕೆಲವೊಂದು ಪದಾರ್ಥಗಳನ್ನ ಹಾಲಿನ ಜೊತೆ ತಿನ್ನಲೇಬಾರ್ದು. ಆಯುರ್ವೇದದಲ್ಲಿ ಹಾಲಿನ ಶತ್ರುವಿನ ಬಗ್ಗೆ ಅಂದ್ರೆ ಬ್ಯಾಡ್ ಫುಡ್ ಕಾಂಬಿನೇಷನ್ ಬಗ್ಗೆ ಹೇಳಿದ್ದಾರೆ. ಹಾಲು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಲು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಪೋಷಕಾಂಶ ಸಿಗುತ್ತೆ. ಇದಕ್ಕೆ ಅಂತಾನೆ ಡಾಕ್ಟರ್ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಹಾಲು ಕುಡೀರಿ ಅಂತ ಸಜೆಸ್ಟ್ ಮಾಡ್ತಾರೆ. ಹಾಲು ನಮ್ಮ ದೇಹದ ಆರೋಗ್ಯ ಮಾತ್ರ ಅಲ್ಲ, ಚರ್ಮ ಕೂದಲಿನ ಸ್ವಾಸ್ಥ್ಯ ಕಾಪಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ರೆ ನೀವು ಹಾಲನ್ನ ಯಾವ ರೀತಿ ಕುಡಿತೀರಾ, ಯಾವ್ದ್ರ ಜೊತೆ ಕುಡಿತೀರಾ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರು ಏನ್ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿ ಸಿಗ್ಬೇಕು ಅನ್ನೋ ಕಾರಣಕ್ಕೆ ಬೇರೆ ಪದಾರ್ಥಗಳ ಜೊತೆ ಹಾಲನ್ನ ಮಿಕ್ಸ್ ಮಾಡಿ ಕುಡಿತಾರೆ. ಆದ್ರೆ ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಇದನ್ನ ಬ್ಯಾಡ್ ಫುಡ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವು ಕೆಲವೊಂದು ಆಹಾರಗಳನ್ನ ಹಾಲಿನ ಜೊತೆ ಯಾವುದೇ ಕಾರಣಕ್ಕೂ ಸೇವಿಸಬಾರ್ದು. ಇದರಿಂದ ಆರೋಗ್ಯಕ್ಕೆ ಅನುಕೂಲಕ್ಕಿಂತ ಅನಾನುಕೂಲನೇ ಹೆಚ್ಚು, ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಈ ಬ್ಯಾಡ್ ಫುಡ್ ಕಾಂಬಿನೇಷನ್ ಇಂದ ಹೊಟ್ಟೆ ನೋವು, ಹೊಟ್ಟೆ ಉಬ್ಬೋದು, ಸುಸ್ತು, ಗ್ಯಾಸು ಮುಂತಾದ ಆರೋಗ್ಯ ಸಮಸ್ಯೆಗೆ ಕಾರಣವಾಗುತ್ತೆ. ಇದೇ ಕಂಟಿನ್ಯೂ ಆದ್ರೆ ದೀರ್ಘಕಾಲದ ಜೀರ್ಣಕಾರಿ ಸಮಸ್ಯೆಗಳು ಮತ್ತು ಉಸಿರಾಟ ಸೇರಿದಂತೆ ಅನೇಕ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಸಾಮಾನ್ಯವಾಗಿ ಎಲ್ಲರೂ ಯಾವಾಗ ಏನ್ ತಿನ್ಬೇಕು ಅನ್ನೋದ್ರ ಬಗ್ಗೆ ಚಿಂತೆ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಹೆಚ್ಚಿನವರು ಕಡೆಗಣಿಸುವ ಒಂದು ದೊಡ್ಡ ಅಂಶ ಅಂದ್ರೆ ಸರಿಯಾದ ಆಹಾರದ ಜೋಡಣೆ, ಅಂದ್ರೆ ಫುಡ್ ಕಾಂಬಿನೇಷನ್. ತುಂಬಾ ಜನ ಏನ್ ಮಾಡ್ತಾರೆ, ಕುಕೀಸ್ ಮತ್ತೆ ಹಣ್ಣುಗಳನ್ನ ಹಾಲಿನ ಜೊತೆ ಸೇವಿಸ್ತಾರೆ. ಆದ್ರೆ ಆಯುರ್ವೇದದ ಪ್ರಕಾರ ಈ ಕಾಂಬಿನೇಷನ್ ಆರೋಗ್ಯಕ್ಕೆ ಒಳ್ಳೇದಲ್ಲ, ಆರೋಗ್ಯಕ್ಕೆ ತುಂಬಾನೇ ಅಪಾಯಕಾರಿ. ಹಾಗಿದ್ರೆ ಯಾವ್ಯಾವ ಆಹಾರಗಳನ್ನ ಹಾಲಿನೊಂದಿಗೆ ಸೇವಿಸಬಾರ್ದು, ಬನ್ನಿ ನೋಡೋಣ. ಜನ ಹಾಲು ಮತ್ತು ಬಾಳೆಹಣ್ಣನ್ನ ಒಟ್ಟಿಗೆ ತಿಂತಾರೆ. ತುಂಬಾ ಜನ ನೋಡಿರ್ತೀವಿ, ಹಾಲಿನ ಜೊತೆ ಬಾಳೆಹಣ್ಣನ್ನ ಹಾಕಿ ತಿಂತಾರೆ. ಆದ್ರೆ ಹಾಲು ಮತ್ತು ಬಾಳೆಹಣ್ಣನ್ನ ತಿಂದ್ರೆ ಆರೋಗ್ಯಕ್ಕೆ ಬಹಳ ಒಳ್ಳೇದು ಅನ್ನೋ ಕಲ್ಪನೆ ಬಹಳಷ್ಟು ಜನರಿಗಿದೆ. ಆದ್ರೆ ಆಯುರ್ವೇದದ ಪ್ರಕಾರ ಹಾಲು ಮತ್ತು ಬಾಳೆಹಣ್ಣನ್ನ ಜೊತೆಯಾಗಿ ಸೇವಿಸೋದು ನಿಷಿದ್ಧ. ಇವುಗಳನ್ನ ಒಟ್ಟಿಗೆ ಸೇವಿಸೋದ್ರಿಂದ ಜೀರ್ಣಕಾರಿ ಸಮಸ್ಯೆಗಳು ಅಂದ್ರೆ ಡೈಜೆಷನ್ ಪ್ರಾಬ್ಲಮ್ ಕಾಣಿಸ್ಕೊಳ್ಬಹುದು. ಜೀರ್ಣಕ್ರಿಯೆ ದುರ್ಬಲ ಆದಾಗ ಎಲ್ಲಾ ರೋಗಗಳಿಗೆ ಕಾರಣವಾಗುವ ಜೀವಾಣುಗಳ ರಚನೆಗೆ ಕಾರಣವಾಗುತ್ತೆ. ಹಾಲು ಖಂಡಿತವಾಗಿಯೂ ಒಂದು ಪೌಷ್ಟಿಕಾಂಶ ಇರುವ ಆಹಾರ. ಆದ್ರೆ ಇದ್ರೊಂದಿಗೆ ತಪ್ಪಾದ ಕಾಂಬಿನೇಷನ್ ಇದ್ದಾಗ ಅದು ದೇಹಕ್ಕೆ ಅನುಕೂಲವಾಗುವ ಬದಲು ಅನಾನುಕೂಲನೇ ಹೆಚ್ಚಾಗುತ್ತೆ. ಇನ್ನು ನಾವು ಹಾಲಿನಿಂದನೇ ಮೊಸರನ್ನ ಮಾಡ್ತೀವಿ. ಆದ್ರೆ ಹಾಲು ಮತ್ತು ಮೊಸರನ್ನ ಜೊತೆಗೆ ತೆಗೆದುಕೊಳ್ಬಾರ್ದು. ಹಾಲು ಮೊಸರು ಜೊತೆಗೆ ಸೇವಿಸಿದ್ರೆ ಹೊಟ್ಟೆ ನೋವು, ಆಸಿಡಿಟಿ ಪ್ರಾಬ್ಲಮ್, ವಾಂತಿ ಮುಂತಾದ ಸಮಸ್ಯೆಗೆ ಕಾರಣವಾಗಬಹುದು. ಆದ್ರಿಂದ ಹಾಲು ಸೇವಿಸಿದ ತಕ್ಷಣ ಮೊಸರನ್ನ ತಗೋಬಾರ್ದು ಅಥವಾ ಮೊಸರು ತೆಗೆದುಕೊಂಡ ತಕ್ಷಣ ಹಾಲನ್ನ ಸೇವಿಸಬಾರ್ದು. ಅಟ್ಲೀಸ್ಟ್ ಅಂದ್ರೂ 2 ಗಂಟೆಗಳ ಬಳಿಕ ನೀವು ಮೊಸರನ್ನ ತೆಗೆದುಕೊಳ್ಬಹುದು. ಇನ್ನೊಂದೇನಂತ ಅಂದ್ರೆ ಮೀನ್ ತಿಂತೀರಾ, ಮೀನ್ ತಿಂದ ಕೂಡ್ಲೇನೆ ಹಾಲು ಕುಡಿಯೋ ಅಭ್ಯಾಸ ಇರುತ್ತೆ. ಅಂದ್ರೆ ರಾತ್ರಿ ಅಥವಾ ರಾತ್ರಿ ಊಟ ಮಾಡಿದ ತಕ್ಷಣನೇ ಹಾಲು ಕುಡಿಯೋ ಅಭ್ಯಾಸ ಇರುತ್ತೆ. ಒಂದ್ ವೇಳೆ ನೀವು ಮೀನನ್ನ ತಿಂದಿದ್ರೆ ಆ ತಕ್ಷಣದಲ್ಲಿ ಹಾಲು ಕುಡಿಯೋದಕ್ಕೆ ಹೋಗ್ಬೇಡಿ. ಇನ್ ಕೇಸ್ ಕುಡಿದ್ರೂ ಸ್ವಲ್ಪ ಹೊತ್ತು ಬಿಟ್ಟು ಕುಡೀರಿ. ಇಲ್ದಿದ್ರೆ ನಿಮ್ಗೆ ಅಜೀರ್ಣ ಸಮಸ್ಯೆ ಉಂಟಾಗಿ ವಾಂತಿನೋ ಬೇದಿನೋ ಮುಂತಾದ ಸಮಸ್ಯೆ ನಿಮ್ಗೆ ಕಾಡಬಹುದು. ಇನ್ನೊಂದು ವಿಚಾರ ಅಂದ್ರೆ ಹಾಲು ಕುಡಿದ ತಕ್ಷಣ ಹುಳಿ ಇರುವಂತಹ ಹಣ್ಣುಗಳನ್ನ ತಿನ್ಬಾರ್ದು. ಅಂದ್ರೆ ಕಿತ್ಲೆ ಆಗ್ಲಿ, ಮೂಸುಂಬೆ ಆಗ್ಲಿ ಅಥವಾ ನಿಂಬು ಪಾನಕ ಕುಡಿಯೋದು, ಇಂತಹ ಅಭ್ಯಾಸವನ್ನ ಇಟ್ಕೊಳ್ಬೇಡಿ. ಹೊಟ್ಟೆಯಲ್ಲಿ ಹಾಲು ಒಡೆದು ಹುಳಿಯಾಗಿ ಆಸಿಡಿಟಿ ಸಮಸ್ಯೆ ಉಂಟಾಗತ್ತೆ. ಆಯುರ್ವೇದ ಕೂಡ ನೀವು ಹಾಲು ಮತ್ತು ಈ ಹುಳಿ ಇರುವಂತಹ ಹಣ್ಣುಗಳನ್ನ ಪ್ರತ್ಯೇಕವಾಗಿ ತಿನ್ನಿ, ಸ್ವಲ್ಪ ಸಮಯದ ನಂತರ ತಿನ್ನಿ ಅಂತ ಹೇಳಿ ಆಯುರ್ವೇದ ಕೂಡ ನಿಮ್ಗೆ ಸಲಹೆಯನ್ನ ನೀಡುತ್ತೆ. ಆದ್ರೆ ಕೆಲವೊಂದು ಸಿಹಿ ಹಣ್ಣು, ಬೆಣ್ಣೆ ಹಣ್ಣು, ಅಂಜೂರ, ಖರ್ಜೂರ ಈ ರೀತಿ ಹಣ್ಣುಗಳನ್ನ ನೀವು ಹಾಲಿನ ಜೊತೆ ಸೇವಿಸಬಹುದು. ಆದ್ರೆ ಹುಳಿ ಇರುವ ಹಣ್ಣುಗಳನ್ನ ಹಾಲಿನ ಜೊತೆ ಯಾವುದೇ ಕಾರಣಕ್ಕೂ ಸೇವಿಸಬೇಡಿ. ಇದು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಹಾಲನ್ನ ಕುಡಿಬೇಕಾದ್ರೆ ಅಂದ್ರೆ ಹಾಲಿನ ಜೊತೆ ಏನ್ ತಿಂತೀರಾ ಅನ್ನೋದ್ರ ಬಗ್ಗೆ ನೀವು ಗಮನ ಕೊಡಿ. ಇನ್ ಕೇಸ್ ನೀವು ಒಂದ್ಸಾರಿ ಮುಂದಿನ ದಿನಗಳಲ್ಲಿ ನೀವೇನಾದ್ರೂ ಡಾಕ್ಟರ್ ಹತ್ರ ಹೋದ್ರೆ ಒಂದು ಸಜೆಷನ್ ತಗೊಳ್ಳಿ. ಹಾಲಿನ ಜೊತೆ ಏನ್ ತಿನ್ಬಹುದು, ಏನ್ ತಿನ್ಬಾರ್ದು ಅನ್ನೋದ್ರ ಬಗ್ಗೆ ಡಾಕ್ಟರನ್ನ ಕೇಳಿ ಆಮೇಲೆ ತಿನ್ನೋದಕ್ಕೆ ಶುರು ಮಾಡಿ. ಯಾಕಂದ್ರೆ ನೀವು ನೆಗ್ಲೆಕ್ಟ್ ಮಾಡಿದಷ್ಟು ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಒಂದ್ಸರಿ ನೀವು ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ನ ಕೇಳೋದ್ರಿಂದ ಏನೂ ತಪ್ಪಿಲ್ಲ ಅಲ್ವಾ? ಹಾಗಾಗಿ ಡಾಕ್ಟರ್ ಸಜೆಷನ್ ತಗೊಳ್ಳಿ.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಇದನ್ನು ಈ ಕೂಡಲೇ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ನಮಸ್ಕಾರ.